ಸಿದ್ದರಾಮಯ್ಯ ಸರ್ಕಾರ ಹೇಗಿದೆ, ಹೇಗೆ ಅನಿಸ್ತಿದೆ ನಿಮಗೆ?
ಸರ್, ಸಿದ್ದರಾಮಯ್ಯ ಈ ರಾಮಕೃಷ್ಣ ಹೆಗಡೆ ಇದ್ರಲ್ಲ, ಅವಾಗ ಎಷ್ಟೋ ಚೆನ್ನಾಗಿತ್ತು ಸರ್.
ಹಾ ಹಾ ಹಾ
ಎಲ್ಲರೂ ಹೊಟ್ಟೆ ತುಂಬಾ ಅನ್ನ ತಿನ್ನೋರು. ಈಗ ಎರಡು ಟೈಮ್ ಅನ್ನ ತಿನ್ನಕ್ಕಾಯ್ತಾ ಇಲ್ಲ.
ಹಾ
ಒಬ್ಬೊಬ್ರು 8 ಜನ 10 ಜನ ಮಕ್ಳು ಹುಟ್ಟಿಸೋರು ಅವಾಗ.
ಸರ್ ಹೇಳ್ತಾರಲ್ಲ, ನಾನೀಗ ರೇಷನ್ ಫ್ರೀ ಕೊಟ್ಟಿದ್ದೀನಿ, ಅನ್ನ ಅದು ಇಂದಿರಾ ಕ್ಯಾಂಟೀನ್ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ ಸರ್.
ಇವಾಗ ಇಬ್ಬರನ್ನ ಹುಟ್ಟಿಸಿದ್ರೆ ಸಾಕದ್ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾರೆ. ರೀ ಸ್ವಾಮಿ, ಅವಾಗ 10 ಜನ ಮಕ್ಳು ಎತ್ತಿದ್ರು ಯೋಚನೆ ಮಾಡ್ತಾರಲ್ಲ ಸಾಕಕ್ಕೆ.
ಅವ್ರು ಸಾಕೊಳ್ಳೋದೇ ಕಷ್ಟ ಇವಾಗ.
ಇವಾಗ ಇಬ್ಬರನ್ನ ಎತ್ತಿದ್ರು ಸಾಕಕ್ಕೆ ಕಷ್ಟ ಅಂದ್ಬಿಟ್ಟು ಒಂದೊಂದ್ ಮಾಡ್ಕೊತಾವ್ರೆ.
ಹಾ
ಯಾಕೆ ಹೇಳು? ಈ ಸರ್ಕಾರ ಇದಾಯ್ತು ಅಂದ್ರೆ ಬೇಡಪ್ಪ, ವಯಸ್ಸಾದ್ಮೇಲೆ ನಮ್ ಪಾಡಿಗೆ ನಾವೇ ಸತ್ತೋಗೋಣ, ಮಕ್ಳೇ ಬೇಡ ಅನ್ನಂಗೆ ಆಗೋಯ್ತಾರೆ.
ಹ್ಮ್ ಹ್ಮ್
ಇನ್ನ ಸಿದ್ದರಾಮಯ್ಯ ಆಯ್ತು ಅಂದ್ರೆ ಅವ್ರವ್ರೇ ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ, ಇನ್ನೊಬ್ರು ಸಾಯ್ಸೋದ್ ಬೇಕಾಗಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇದ್ರೆ ಅವ್ರವ್ರೇ ಸಾಯ್ತಾರೆ, ಯಾರು ಸಾಯ್ಸೋದ್ ಬೇಕಾಗಿಲ್ಲ.
ಸರ್ಕಾರಕ್ಕೆಲ್ಲ ಆಗ್ದಿರೋ ಕೆಲಸ ಯಾವ್ದಿಲ್ಲ ಸರ್, ಬ್ಯಾನ್ ಮಾಡಂಗಿದ್ರೆ.
ಆಯ್ತಾ ಸರ್?
ಸರ್? ಎರಡೇ ಟರ್ಮ್ ನೀವೇ ಅಲ್ಲ ಸರ್ ಸೆಲೆಕ್ಷನ್ ಮಾಡಿದ್ದು?
ನಾವ್ ಹೇಳ್ತಾ ಇದೀನಿ ಕೇಳಿ, ಕುಮಾರಸ್ವಾಮಿ ಸರ್ಕಾರ ಬಂದ್ರೆ ಇಲ್ಲ ಇವ್ರ BJP ಸರ್ಕಾರ ಬಂದ್ರೆ ಜನ ಬದುಕ್ತಾರೆ.
ಹಾ ಹಾ
ಹೆಂಗೋ ಅನ್ನ ತಿನ್ನತಕ್ಕ ಅಂಬ್ಲಿನಾರ ಕುಡಿತಾರೆ. ಈ ನನ್ ಮಗ ಇತ್ತವ್ರೆ ವಿಷನ ಕುಡಿಯೋದ್ ಜನ.
ಇಲ್ಲ, ಒಳ್ಳೊಳ್ಳೆ ಸ್ಕೀಮ್ ಎಲ್ಲ ಕೊಟ್ಟಿದ್ದಾರಲ್ಲ ಸರ್, 5 ಪಂಚ ಗ್ಯಾರಂಟಿ ಕೊಟ್ಟಿದ್ದಾರೆ.
ಸರ್ ಕೊಟ್ಟವ್ರು ಸರ್, ಏನ್ ಕೊಟ್ಟವ್ರೆ?
ಹಾ ಹಾ ಈಗ ಮನೆಗೆ ಲೇಡೀಸ್ಗೆ 2000 ರೂಪಾಯಿ ಬರ್ತಾ ಇದೆ, 10 ಕೆಜಿ ಅಕ್ಕಿ ಕೊಡ್ತಾ
ಅಲ್ಲ ಬಾರಿ ಇಲ್ಲಿ
ಅದೇ ಅದನ್ನ ಹೇಳ ಸರ್.
ಇದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಶಕ್ತಿ ಯೋಜನೆ ಕೊಟ್ಟಿದ್ದಾರೆ.
ಸರ್, ಇವಾಗ ಎಷ್ಟು ಸಂಸಾರ ಹಾಳಾಗಿದೆ ಅಂತ ಆ ನನ್ ಮಗನ್ ಗೊತ್ತಿಲ್ಲ, ಪ್ರಪಂಚ ಜನಗಳಿಗೆ ಗೊತ್ತಿಲ್ಲ
ಬಾರಿ ಹಂಗೆ ಆಗಿಲ್ಲ ಅಲ್ಲಿ.
ಹಾ
ಎಷ್ಟು ಸಂಸಾರ ಹಾಳಾಗಿದೆ ಗೊತ್ತಾ?
ಹಾ ಹಾ
ಹೆಂಗಸುಗಳು ವಾರ ಗಂಟ್ಲೆ 15 ಗಂಟ್ಲೆ ಗಂಟಿರ್ಗೆ ಹಿಟ್ ಮಾಡಿಕ್ತೆ ಸೀದಾ ಇದು ಊರು ಸುತ್ತವ್ರೆ.
ಹೌದಾ?
ಹಾ, ಅದರಿಂದ ಎಷ್ಟೋ ಜನ ಗಂಡಸುಗಳು ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಮೊದ್ಲೆಲ್ಲ ಹೆಂಗಸುಗಳು ಸೂಸೈಡ್ ಮಾಡ್ಕೊಳ್ಳೋರು, ಇವಾಗ ಗಂಡಸುಗಳು ಸೂಸೈಡ್ ಮಾಡ್ಕೊತಾವ್ರೆ.
ಹ್ಮ್ ಹ್ಮ್
ರೇ, ಗಂಡನ ಪಕ್ಕದಲ್ಲಿ ಹೆಂಡ್ರು ಮಲಗ್ತಾ ಇಲ್ಲ ಕಂಡ್ರೆ ಈ ನನ್ ಮಗನ ಮಲಗ್ತಾ ಇಲ್ಲ ಅನ್ಬಿಟ್ಟು ಇನ್ನೊಬ್ರಿಗೂ ಮಲಗ್ತಾ ಮಾಡವ್ರೆ. ಇವನು ದೇಶ ದೇಶ ಸುತ್ತವ್ರೆ, ಹೆಂಡ್ರು ಪಕ್ಕದಲ್ಲಿ ಮಲಗ್ತಾ ಇಲ್ಲ. ಅದೇ ತರ ಇನ್ನೊಬ್ರು ಮಲಗಬಾರ್ದು ಅಂದ್ಬಿಟ್ಟು ಮಾಡೋಣ ಈ ಕೆಲ್ಸನ.
ಹೌದಾ?
ಹಾ
ಎಲ್ಲಪ್ಪ, ಎಲ್ಲರೂ ಹೇಳ್ತಾರೆ ಜನ ಗೌರ್ಮೆಂಟ್ ಚೆನ್ನಾಗಿದೆ ಅಂತ ಹೇಳ್ತಿದ್ರಪ್ಪ.
ರೇ, ಫೇಸ್ಬುಕ್ ಅಲ್ಲಿ ಇದ್ರಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ರಿ, ಹೆಂಗಸುಗಳು ಕ್ಯಾಕಸ್ ಕ್ಯಾಕಸ್ ಮಕ್ಕೋಗಿತಾ ಇದ್ದಾರೆ.
ಹೌದಾ
ಹಾ
ಸರ್? ಈಗ ಮೊನ್ನೆ ಪಹಲ್ಗಾಮು ಕಾಶ್ಮೀರದಲ್ಲಿ ಒಂದು ದಾಳಿ ಆಯ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾ, ಅದ್ರ ಬಗ್ಗೆ ಈ JDS BJP ಇದ್ರೆ ಆಯ್ತಾ ಇರ್ಲಿಲ್ಲ ಆ ಕೆಲಸ.
ಹಾ, ಅಲ್ಲ, ಸೆಂಟ್ರಲ್ ಬಿಜೆಪಿನೇ ಇರೋದಲ್ಲ, ಸೆಂಟ್ರಲ್ ಬಿಜೆಪಿನೇ ಇರೋದಲ್ವಾ?
Congress ಬಂದಿರೋದ್ರಿಂದ ಆಗಿರ್ತಾ ಇರೋದು. ಹಾ, ಅದಕ್ಕೆ ಸಪೋರ್ಟ್ ಕೊಡ್ತಾರೆ Congress ಎಲ್ಲ.
ಹೌದಾ?
ಹಾ, ನಮ್ಗೆ ಒಂಥರ ಖುಷಿ ಆಗೋದು.
ಹ್ಮ್
ಮನೆಗೆ ಒಂದ್ 800 1000 ಕೈ ತಗೊಂಡ್ ಹೋಗ್ತಾರೆ ಎಲ್ಲ ಖರ್ಚೆಲ್ಲ ಹೋಗಿ.
ಓಕೆ.
ಈಗ 300 ರೂಪಾಯಿ ಎಲ್ಲ 100 ರೂಪಾಯಿ ತಗೊಂಡ್ ಹೋಗ್ಬೇಕಾದ್ರೆ ಕಷ್ಟ ಆಗ್ಬಿಡೋದು ಈಗ.
ಹಾ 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 ಯಾಕೆ ಆ ಥರ?
ಈ ಬೈಕ್ ಟ್ಯಾಕ್ಸಿ ಬಂದಿದೆ, ರಾಪಿಡೋ, ಮತ್ತೆ ಫ್ರೀ ಬಸ್ ಇದೆ, ಅದರಿಂದ ಆಟೋದಲ್ಲಿ ಹತ್ತೋರೆ ಕಮ್ಮಿ ಆಗ್ಬಿಟ್ಟವ್ರೆ.
ಹಾ ಹ್ಮ್ ಬೈಕ್ ಟ್ಯಾಕ್ಸಿ ಯಾಕೆ? ಯಾಕಂದ್ರೆ ಬೈಕ್ ಟ್ಯಾಕ್ಸಿಯಲ್ಲಿ ಸಿಂಗಲ್ ಪರ್ಸನ್ ಇರೋರು ಮಾತ್ರ ಹೋಗ್ತಾರೆ, ಇನ್ನು ಇಬ್ರು ಮೂವರು ಇರೋರು ನಿಮ್ಮ ಆಟೋಗೆ ಬಂದೇ ಬರ್ತಾರಲ್ಲ.
ಅಲ್ಲ, ಹೆಂಗೆ ಆದ್ರೂ ಇವಾಗ ಸಿಂಗಲ್ ಬಸ್ ಆದ್ರೂ ಇವಾಗ ನಮ್ಗೆ ಒಂದು ಮಿನಿಮಮ್ ಅಲ್ಲಿ ಸಿಗೋದಲ್ವಾ 30 ರೂಪಾಯಿ.
ಹಾ ಹಾ ಹಾ
ಸಿಂಗಲ್ ಆದ್ರೂ ಆಗ್ಲಿ, ಡಬಲ್ ಮೂರು ಜನ ಆದ್ರೂ ಆಗ್ಲಿ, ಒಬ್ರು ಈಗ ಆಟೋದಲ್ಲಿ ಹತ್ತಿರ ಒಂದು 30 ರೂಪಾಯಿ ನಮ್ಗೆ ಮಿನಿಮಮ್ ಚಾರ್ಜ್ ಆದ್ರೂ ಬರೋದು.
ಹ್ಮ್ ಓಕೆ.
ಈಗ ಬೈಕ್ ಟ್ಯಾಕ್ಸಿ ಏನೈತೆ, ಒಬ್ಬೊಬ್ರು ಒಂದೊಂದು ಗಾಡೀಲಿ ಹೋಗ್ತಾರೆ ಈಗ.
ಓಕೆ, ಇನ್ನೊಂದೇನಾಗುತ್ತೆ ಅಂದ್ರೆ ಈಗ ಪಬ್ಲಿಕ್ ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಈಗ ಬೆಂಗಳೂರಲ್ಲಿ ಟ್ರಾಫಿಕ್ ತುಂಬಾ ಇರುತ್ತೆ, ನಾನು ಬೇಗ ಹೋಗ್ಬೇಕು, ನನಗೆ ಬೈಕ್ ಟ್ಯಾಕ್ಸಿ ಈಸಿ ಆಗುತ್ತೆ ಅಂತ ಹೇಳ್ತಾರೆ.
ಹಾ.
ಅದಕ್ಕೋಸ್ಕರ ಬೈಕಲ್ಲಿ ಹೋಗ್ತೀವಿ ಅಂತ ಹೇಳ್ತಾರೆ. ನೀವು ಆಟೋದಲ್ಲಿ ಬನ್ನಿ ಅಂದ್ರೆ ಹಿಂಗೆ?
ಸರ್, ನಮ್ಮ ಗಾಡಿನಲ್ಲಿ ಸೇಫ್ಟಿ ಇದೆ.
ಹಾ
ಇವಾಗ ಅರ್ಜೆಂಟ್ ಇದೆ ಅಂದ್ರೆ ನಾವು ಕಂಟ್ರೋಲ್ ಮಾಡ್ಕೊಂಡು ಟ್ರಾಫಿಕ್ ಇಲ್ದಿರೋ ಜಾಗ ಸುತ್ತಾಕೊಂಡು ಕರ್ಕೊಂಡು ಹೋಗ್ತೀವಿ. ಬೈಕ್ ಟ್ಯಾಕ್ಸಿನಲ್ಲಿ ಇನ್ಶೂರೆನ್ಸ್ ಇಲ್ಲ, ಏನಿಲ್ಲ.
ಹಾ
ಒಬ್ಬ ಅವ್ನ ಕೈ ಕೆಳಗಡೆ ಸ್ಲಿಪ್ ಆಗಿ ಬಿತ್ತು ಅಂದ್ರೆ ಕೈ ಮುರಿದೋದ್ರೆ ಅವ್ನ ಸ್ವಂತ ದುಡ್ಡೆಲ್ಲ ಖರ್ಚು ಮಾಡ್ಕೋಬೇಕು.
ಹಾ
ಅವನ ಆಟೋಗೆ 30 ರೂಪಾಯಿ ನೋಡಕ್ ಹೋದ್ರೆ 3,000 30,000 ಗಂಟೆ ಖರ್ಚು ಮಾಡ್ಬೇಕು. ಅವ್ನ ಇವಾಗ ಬೈಕ್ ಟ್ಯಾಕ್ಸಿಲಿ ಕಾಲ್ ಮುರಿದಾಯ್ತು, ಇಲ್ಲ ಡೆತ್ ಆದ್ರು ಅದ್ರಲ್ಲಿ ಏನು ಇನ್ಶೂರೆನ್ಸ್ ಏನು ಸಿಗಲ್ವಲ್ಲ ಅವ್ರಿಗೆ, ಏನು ಅದರಿಂದ ಪರಿಹಾರ ಏನು ಸಿಗಲ್ವಲ್ಲ.
ಅಲ್ಲ, ಆ್ಯಪಲ್ಲಿ ಇದೆಯಲ್ಲ, ಪ್ಯಾಸೆಂಜರ್ಗೂ ಇದೆ ಮತ್ತೆ ಡ್ರೈವರ್ಗೂ ಇದೆಯಲ್ಲ, ಆ್ಯಪ್ ಅನ್ನು ಕೊಡ್ತಾನಲ್ಲ, ಇನ್ಶೂರೆನ್ಸ್ ಕೊಡ್ತಾರೆ.
ಇಲ್ಲ, ಅದ್ರಲ್ಲಿ ಇಲ್ಲ, ಬೈಕ್ ಟ್ಯಾಕ್ಸಿಲಿ ಇಲ್ಲ.
ಇದೆ ಇದೆ, ಬುಕ್ ಮಾಡೋದಕ್ಕೆ ತೋರಿಸುತ್ತೆ.
ಇನ್ನ ನಾವು ಇವಾಗ ಆಟೋದಲ್ಲಿ ಈಗ ರಾಪಿಡೋ, ಓಲಾ, ಊಬರು.
ನೀವು ಹೇಳ್ತಿರೋದು ಅಲ್ಲ, ನೀವು ಹೇಳ್ತಿರೋದು ಗಾಡಿದು ಒಬ್ಬ ಇನ್ಶೂರೆನ್ಸ್ ಹೇಳ್ತಾ ಇದೀರಾ.
ಹಾ,
ಬಟ್ ಅಲ್ಲಿ ಗಾಡಿ ಈಗ ಆ್ಯಪ್ ಇನ್ಶೂರೆನ್ಸ್ ಏನ್ ಹೇಳ್ತಿರಲ್ಲ, ಬುಕ್ ಮಾಡೋದಕ್ಕೆ ತೋರಿಸ್ತಾನೆ. ನೀವು ಏನಾರ ಆದ್ರೆ ಪ್ಯಾಸೆಂಜರ್ ವಿತ್ ಡ್ರೈವರಿಗೆ ಆ್ಯಪ್ ಅನ್ನು ಕೊಡ್ತಾನೆ ಇನ್ಶೂರೆನ್ಸ್.
ಅದು ನಮ್ಮ ಆಟೋದಲ್ಲಿ ಇದೆ, ಬೈಕಲ್ಲಿ ಇಲ್ಲ.
ಹಾ, ಬೈಕಲ್ಲಿ ಇದೆ.
ಬೈಕಲ್ಲಿ ಅವನ್ಗಿದೆ, ಓಡ್ಸೋನ್ಗಿದೆ.
ಬಟ್ ನೀವ್ ಹೇಳ್ತೀರ ಗಾಡಿಲಿ ಇದಾದ್ರೆ ಗಾಡಿ ಓನರ್ ಇದೆಯಲ್ಲ, ಅದ್ರಲ್ಲಿ ಬರಲ್ಲ ನಿಮ್ಗೆ, ಬಟ್ ಅವ್ರು ಆ್ಯಪ್ ಅನ್ನು ಕೊಡ್ತಾರೆ.
ಇಲ್ಲ ಇಲ್ಲ, ಆ ತರ ಇವರು ಆಪಲ್ ಕೊಟ್ಟವ್ರೆ ಅಷ್ಟೇನೆ, ರಾಪಿಡೋದಲ್ಲಿ ಕೊಟ್ಟವ್ರೆ.
ಹಾ
ಈಗ ನಾವೆಲ್ಲ ಒಂದು ಸ್ಟ್ರೈಕ್ ಮಾಡ್ಕೊಂಡು ನಾವೆಲ್ಲ ಹೋರಾಟ ಮಾಡೋದ್ರಿಂದ ಏನ್ ಮಾಡವ್ರೆ, ಬೈಕ್ ಜನಗಳಿಗೆಲ್ಲ ಏನ್ ಮಾಡವ್ರೆ, ಈ ತರ ಇಲ್ವಲ್ಲ ಸೇಫ್ಟಿ ಅಂತ ಜನಗಳು ಕೇಳಿದಾಗ ಜನಗಳು ಈ ತರ ಹತ್ತಲ್ವಲ್ಲ ಅಂದ್ಬಿಟ್ಟು ಅವ್ರು ಈ ತರ ಪ್ರಚಾರ ಮಾಡವ್ರೆ, ನಿಮ್ಗೆ ಇನ್ಶೂರೆನ್ಸ್ ಐತೆ ಅಂತ. ಯಾವ್ದೇ ಕಾರಣಕ್ಕೂ ಇನ್ಶೂರೆನ್ಸ್ ಇಲ್ಲ. ನಮ್ಮ ಆಟೋದಲ್ಲಿ ಏನಾದ್ರು ಏಟ್ ಬಿಟ್ರೆ, ಒಂದ್ ಏನೋ ಆಯ್ತು ಅಂದ್ರೆ ಡೆತ್ ಆದ್ರೂ ಇನ್ಶೂರೆನ್ಸ್ ಕಸ್ಟಮರ್ಗೂ ಇದೆ, ನಮಗೂ ಇದೆ,
ಓಕೆ, ನೀವು ಹೇಳ್ತಾ ಇದ್ರು ಓಕೆ. ಬಟ್ ಹೈಕೋರ್ಟ್ ನೋಡಿ ಈಗ ಮೊನ್ನೆ ಮತ್ತೆ ಈಗ ಒಂದು ತಿಂಗಳು ಕಾಲಾವಕಾಶ ಅವ್ರಿಗೆ ಕೊಟ್ಟಿದೆ.
ಕೊಟ್ಟಿದೆ ಎಲ್ಲ ದುಡ್ಡು ಮೇಲೆ.
ಹಾ, ಜೂನ್ 15 ತನಕ ಮತ್ತೆ ಅವು ಏನಿದೆ ಇತ್ತು ವಿಸ್ತಾರ ಮಾಡಿದ್ದಾರೆ ಅವಧಿನ.
ಅದು ರಾಜಕೀಯ ಸಪೋರ್ಟ್ ಸರ್ ಅದು.
ಹಾ,
ಈಗ ಅವರು ಏನ್ ಮಾಡೋರೆ, ಯಾರು ವ್ಯಕ್ತಿ ಹಿಡ್ಕೊಂಡು ಸ್ವಲ್ಪ ದುಡ್ಡು ಹೊಡೆದವ್ರೆ, ಸೂಟ್ ಕೇಸ್ ಹೋಯ್ತು ಅಂದ್ರೆ ಯಾರ್ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು
ಇಲ್ಲ, ಅವ್ರು ಹೇಳ್ತಿರೋದಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿ ಲಕ್ಷಾಂತರ ಜನ ಇದ್ದಾರೆ, ಅವರೆಲ್ಲ ಬೀದಿಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್. ಬೀದಿಗೆ ಬರ್ತಾರೆ ಅಂದ್ರೆ ಎಲ್ಲ ಬೈಟ್ ಮಾಡಿಸ್ಕೊಳ್ಳಿ, ಬೀದಿಗೆ ಯಾಕೆ ಬರ್ತಾರೆ?
ಓಕೆ.
ನಾವ್ ಹೇಳ್ತಾ ಇರೋದು ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬೇಕು, ಅವ್ರ ಅನ್ನ ನಾವ್ ಕಿತ್ಕೋಬೇಕು ಅಂತ ಹೇಳ್ತಾ ಇಲ್ಲ.
ಹಾ ಹಾ ಹಾ
ಇರೋರೆಲ್ಲ ಹಂಚ್ಕೊಂತೀನಿ ನಾನು, ಎಲ್ಲೋ ಬೋರ್ಡ್ ಮಾಡಿಸಿ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ.
ಓ, ನೀವ್ ಹೇಳ್ತಾರ ಲೀಗಲ್ ಆಗಿ ಬನ್ನಿ, ಇಲ್ಲಿಗಲ್ ಬೇಡ.
ಹಾ, ಬೇಡ.
ಓಕೆ.
ಈಗ ಗೇಟ್ ಇದೆ, ಗೇಟ್ ಒಳಗಿಂದ ಬನ್ನಿ, ಕಾಂಪೌಂಡ್ ಯಾಕೆ ಆಡ್ತೀರಾ?
ಹಾ ಹಾ ಓಕೆ, ಈಗ ನೀವ್ ಹೇಳ್ತಿರೋದೇನಂದ್ರೆ ಈಗ ನಮ್ದು ಎಲ್ಲೋ ಬೋರ್ಡ್ ಇದೆ, ನಾನು ಟ್ಯಾಕ್ಸ್ ಕಟ್ತೀನಿ, ನಮ್ಗೆ ಒಂದು ಯೂನಿಫಾರ್ಮ್ ಕೋಡ್ ಇದೆ, ಈ ತರ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಈಗ ನಮಗ್ ಲೈಸೆನ್ಸ್ ಕೊಟ್ಟಿದ್ಯಾರು? ಸರ್ಕಾರ.
ಹಾ
ಯೂನಿಫಾರ್ಮ್ ಹಾಕಿಲ್ಲ ಅಂದ್ರೆ ಇಡೀ ದಂಡಿಸೋದು ಯಾರು? ಸರ್ಕಾರ. ಯಾಕೆ ಇವೆಲ್ಲ ಮಾಡ್ತಾರೆ? ಇನ್ಶೂರೆನ್ಸ್ ಎಲ್ಲ ಯಾಕೆ ಕಟ್ಟಿಸ್ಕೊತಾರೆ? ರೋಡ್ ಟ್ಯಾಕ್ಸ್ ಎಲ್ಲ ಯಾಕೆ ಕಟ್ಟಿಸ್ಕೊತಾರೆ? ಬೇಡ, ಆಟೋಗಳೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಅವರೇ ಒಂದೊಂದು ಬೈಕ್ ಕೊಟ್ಬಿಡ್ಲಿ ಬಿಡಿ, ನಾವೇ ಬೈಕಲ್ಲಿ ಮಾಡ್ತೀವಲ್ಲ.
ಅದೇ ತರ ಅವರು ಎಲ್ಲೋ ಬೋರ್ಡ್ ಮಾಡ್ಲಿ ಸರ್, ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಅವರು ಹೊಡಿಲಿ, ಬೇಡ ಅಂತ ಹೇಳಲ್ಲ ನಾವು.
ಹಾ. ಹ್ಮ್ ಹ್ಮ್.
ಅವರು ಬಂಡವಾಳ ಹಾಕಿರ್ತಾರೆ, ಎಲ್ಲೋ ಬೋರ್ಡ್ ಮಾಡಿಸಿರ್ತಾರೆ, ಹೊಡ್ಕೊಳ್ಳಿ ಅವ್ರು.
ನಿಮ್ದು ಏನಾದ್ರು ಎಲ್ಲೋ ಬೋರ್ಡ್ ಬಂದ್ರೆ ಅಭ್ಯಂತರ ಇಲ್ಲ?
ಅಭ್ಯಂತರ ಇಲ್ಲ. ವೈಟ್ ಪೇಂಟ್ ಹಾಕೊಂಡು ಇದ್ ಮಾಡ್ಕೊಂಡು ಅದಕ್ಕೆ ಟ್ಯಾಕ್ಸ್ ಕಟ್ಟಂಗಿಲ್ಲ, ಏನೂ ಇಲ್ಲ.
ಹಾ.
ಕಮ್ಮಿ ರೇಟ್ ಅವ್ರಿಗೆ ಬೈಕಿಗೆ ಕಮ್ಮಿ ರೇಟ್ ಬೀಳ್ತದೆ, ಬುಕ್ ಮಾಡ್ಕೊತಾರೆ, ಹೋಯ್ತಾರೆ.
ಹ್ಮ್ ಹ್ಮ್
ನಾವೇನ್ ಮಾಡೋಣ? 3 ಲಕ್ಷ 4 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಆಟೋಗೆ.
ಹ್ಮ್. ಈಗ ಮೊದ್ಲೆಲ್ಲ ನಿಮ್ಗೆ ತುಂಬಾ ಚೆನ್ನಾಗಿತ್ತು ಸರ್, ಯಾಕಂದ್ರೆ ಈಗ ಆ್ಯಪ್ಗಳು ಬರೋದಕ್ಕೆ ಮೊದ್ಲು.
ಮೊದಲೆಲ್ಲ ಚೆನ್ನಾಗಿತ್ತು ಸರ್. ಆಪ್ ಬರೋಕ್ಕಿಂತ ಮುಂಚೆ ನಮ್ಗೆ ಸಂಪಾದನೆ ಕೈ ತುಂಬ ಆಯ್ತಾಯ್ತು, ನಾವು ಹೆಂಗೋ ಜೀವನ ಮಾಡ್ತಾ ಇದ್ವು.
ಹ್ಮ್ ಹ್ಮ್
ಈಗ ಬಸ್ಸು ಫ್ರೀ ಬಿಟ್ಟವ್ರೆ, ಈ ಆಪ್ಗಳು ಮಾಡೋರೆ, ಈ ಕಾರವರು ವೈಟ್ ಪ್ಯಾಡಲ್ಲಿ ಕಾರವರು ಹೊಡಿತಾವ್ರೆ, ಟೂ ವೀಲರ್ ಅವರು ಹೊಡಿತಾವ್ರೆ.
ಹ್ಮ್
ನಾವೇನ್ ಮಾಡೋಣ?
ಹ್ಮ್ ಹ್ಮ್. ಈಗ ಬೈ ಚಾನ್ಸ್ ಎಲ್ಲಾರು ಇವರು ಗೌರ್ಮೆಂಟ್ ಎಲ್ಲ ಅದನ್ನ ಕಾರ್ಯರೂಪಕ್ಕೆ ತಂದ್ರೆ, ಅಕಸ್ಮಾತ್ ಒಂದು ಲೀಗಲ್ ಪರ್ಮಿಷನ್ ಕೊಟ್ರೆ ನೀವೆಲ್ಲ ಏನ್ ಇದ್ ಮಾಡ್ತೀರಾ?
ಹಾ, ಏನು ಮಾಡಂಗಿಲ್ಲ. ವಿಧಾನಸೌಧ ಮುಂದೆ ಗಾಡಿ ನಿಲ್ಸ್ಬಿಟ್ಟು ಗಾಡಿಯಲ್ಲೇ ಮಲ್ಕೋಬೇಕಾಯ್ತದೆ, ಸತ್ಯಾಗ್ರಹ ಮಾಡ್ಬೇಕಾಯ್ತದೆ
ಇಲ್ಲ, ಹೈಕೋರ್ಟ್ ಈಗ ಆಲ್ರೆಡಿ ಅವಕಾಶ ಅಂದ್ರೆ ಒಂದ್ ತಿಂಗಳ ಮುಂದೆ ಅವಧಿ ಮುಂದೂಡಿದೆ. ಆಮೇಲೆ ಆ ಬರೋ ತೀರ್ಪಿಗೆ ನೀವು ತಲೆ ಬಾಗ್ಲೇಬೇಕಾಗತ್ತಲ್ಲ.
ಸರ್. ಅವರು ಏನ್ ಮಾಡ್ತಾರೆ ಅಂದ್ರೆ ಒಬ್ರ ಕೈಲಿ ಬೆಂಕಿ ಅಂಟಿಸ್ತಾರೆ, ಇವ್ರು ಬಕೆಟಲ್ಲಿ ನೀರ್ ಎತ್ಕೊಂಡು ಓಡ್ಬರ್ತಾರೆ.
ಹಾ.
ಯಾಗ ಒಬ್ಬನ್ಗೆ ಈಗ ಅವ್ರ ಕಡೆಯವ್ರನ್ನೇ ಬಿಡ್ತಾರೆ, ಓಡಾಗ್ರ ಬೆಂಕಿ ಅಂಟಿಸಿ ಅನ್ಬಿಟ್ಟು
ಎಲ್ಲ ತಿಮಿಂಗ್ಲ.
ಹ್ಮ್
ಕಣ್ಣೀರ್ ಓಡ್ಸಕ್ಕೆ ಅವರೇ ಬಕೆಟಲ್ಲಿ ನೀರ್ ಎತ್ಕೊಂಡ್ ಬಂದು ಎತ್ತರ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಸತ್ಯ
ಆ ಈಗ ಇವಾಗ ನಾನೇ ಆಗ್ಲಿ ಇನ್ನೊಬ್ಬನ್ಗೆ ಹೇಳ್ತೀನಿ, ಏ ಅಲ್ಲಿ ಬೆಂಕಿ ಇಕ್ಕಲ್ಲ, ನನ್ನ ಹೆಸರು ಮಾಡ್ಬೇಕು ಅಂತ ಹೇಳ್ತೀನಿ.
ಈಗ ಹಾ.
ಅವ್ನ್ ಬೆಂಕಿ ಇಕ್ತಾನೆ, ಬೆಂಕಿ ಬಿಟ್ಬಿಟ್ಟೈತೆ ಅಂತ ನಾನು ಬಕೆಟಲ್ಲಿ ನೀರ್ ಎತ್ಕೊಂಡ್ ಬಂದು ಎರ್ತೀನಿ.
ಹಾ. ಹ್ಮ್
ನಾನು ಒಳ್ಳೇನಾಯ್ತೀನಿ, ಬೆಂಕಿ ಹಾಕ್ತವ್ನು ಕೆಟ್ಟವನಾಯ್ತಾನೆ.
ಹ್ಮ್ ಹ್ಮ್ ಹ್ಮ್.
ಸರ್, ಇದು ಗೌರ್ಮೆಂಟ್ಗೆ ಬರೀ ಒಂದೇ ಸೆಕೆಂಡ್ ಕೆಲಸ,
ಒಂದ್ ನಿಮಿಷ ಸರ್, ಬನ್ನಿ. ಇಲ್ಲ ಅಂದ್ರೆ ಹಂಗೆ ಪಕ್ಕದಲ್ಲೇ ಬಂದ್ಬಿಡಿ, ನೀವು ಮಾತಾಡ್ಬಿಡಿ.
ಬರೀ ಒಂದೇ ಒಂದೇ ನಿಮಿಷದ ಕೆಲಸ ಇದು ಗೌರ್ಮೆಂಟ್ಗೆ.
ಓಕೆ
ಬ್ಯಾನ್ ಮಾಡೋದು ಬ್ಯಾನ್ ಮಾಡೋದು ಅಂತ ಹೇಳ್ತಾರಲ್ಲ, ಬರೀ ಬುಕ್ ಮಾಡಕ್ ಪ್ಯಾಸೆಂಜರ್ ಹತ್ರ ಆ್ಯಪ್ ಇರ್ತದಲ್ಲ, ಆ್ಯಪ್ ಅಲ್ಲಿ ಬೈಕ್ ಒಂದ್ ಎತ್ಬಿಟ್ರೆ ಸಾಕು, ಬರೀ ಒಂದೇ ನಿಮಿಷದ ಕೆಲಸ.
ಓಕೆ. ಹ್ಮ್ ಹ್ಮ್
ಇದೆಲ್ಲ ಬರೀ ಎಲ್ಲ ಅವ್ರವ್ರೆ ಅವ್ರವ್ರು ಅವ್ರವ್ರ ಕಮಿಟ್ಮೆಂಟು.
ಹ್ಮ್.
ಸ್ಟಾರ್ಟ್ ಆಗೋದೆಲ್ಲ ಕರಪ್ಷನ್ ಇಂದಾನೆ.
ಹಾಂ ಹಾಂ.
ಕರಪ್ಷನ್ ಅಂದ್ರೆ ಗೌರ್ಮೆಂಟ್, ಗೌರ್ಮೆಂಟ್ ಅಂದ್ರೆ ಕರಪ್ಷನ್, ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು, ಬೇರೆ ಏನಿಲ್ಲ.
ಓಕೆ. ಹ್ಮ್ ಹ್ಮ್
ಇವರು ರ್ಯಾಪಿಡೋದವ್ರಿಗೆ ಇವರು ಕೊಡ್ತಾರೆ ಲಂಚನ,
ಹ್ಮ್. ಹಾಂ, ಮತ್ತೆ ಮತ್ತೆ ಹತ್ರ ಇಟ್ಕೊ ಮತ್ತೆ.
ಇಲ್ಲಿ ಹಿಡ್ಕೋಬೇಕು. ರ್ಯಾಪಿಡೋದವ್ರು ಇವ್ರು ಕೊಡ್ತಾರೆ, ಇವ್ರನ್ನ ಸುಮ್ಮನೆ ನಮಗೆ ಕಣ್ಣು ಡ್ರೈವರ್ಗಳು ಕಣ್ಣು ಒರ್ಸೋದು, ಮೂಗು ಒರ್ಸೋದು, ಬಾಯಿ ಒರ್ಸೋದು ನಾಟಕಗಳು ಮಾಡ್ಕೊಂಡ್ ಕೂತವ್ರೆ.
ಹ್ಮ್ ಹ್ಮ್
ಆ್ಯಪ್ ಮಾಡಬೇಕು ಅಂದ್ರೆ, ಬ್ಯಾನ್ ಮಾಡಬೇಕು ಅಂದ್ರೆ ಬರೀ ಒಂದೇ ನಿಮಿಷದ ಕೆಲಸ ಅಷ್ಟೇ. ಬುಕ್ ಮಾಡೋ ಟೈಮ್ ಬೈಕ್ ಒಂದು ಎತ್ಬಿಟ್ರೆ ಮುಗ್ದೋಯ್ತು. ಕ್ಯಾಬಾರು ಬುಕ್ ಮಾಡ್ತಾರೆ, ಇಲ್ಲ ಆಟೋನಾರು ಬುಕ್ ಮಾಡ್ತಾರೆ. ಅಲ್ಲಿ ಬೈಕ್ ಕಾಣಿಸತ್ತಾನೆ ಪ್ಯಾಸೆಂಜರಿಗೆ ಚೆಕ್ ಮಾಡ್ತಾರೆ, ಯಾರೇ ಆಗಲಿ ನಾವೇ ಆಗಲಿ ಒಂದು ಐಟಮ್ ತಗೊಳಕ್ ಹೋದ ಡಿಮಾರ್ಟ್ಗೆ, ಯಾವ್ದು ಕಮ್ಮಿ ಇರ್ತದೆ ಅದನ್ನೇ ನೋಡೋದು, ಜಲ್ದಿ ಹೋಗು ಸೇರೋದು ಯಾವ್ದು ಕಮ್ಮಿ ಇರ್ತದೆ ಅದನ್ನ ನೋಡ್ತೀವಿ
ಹಾಂ. ಈಗ ಆಲ್ರೆಡಿ ಮಹಾರಾಷ್ಟ್ರದಲ್ಲೆಲ್ಲವೋ ಈಗ 100 ಬೈಕ್ಗಳಿಗೇನೋ ಪರ್ಮಿಷನ್ ಕೊಟ್ಟಿದ್ದಾರೆ ಟ್ರಯಲ್ ಬೇಸಲ್ಲಿ ಇದು ಮಾಡೋಕ್ಕೆ.
ಹೌದು,
ಇದೆಲ್ಲ ನಿಮ್ಗೆ ಒಂದೊಂದು ದಿವಸ ಲೀಗಲ್ ಆಗುತ್ತೆ ಅನಿಸ್ತಿದೆ ನಿಮಗೆ?
ಅಲ್ವಾ?
ಆಗಲ್ಲ ಸರ್, ಅನ್ಲೀಗಲ್
ಅಲ್ಲ, ಹೈಕೋರ್ಟೇ ಹೇಳಿದಲ್ಲ ಸರ್ ಈಗ.
ಹಾ, ಇಲ್ಲ
ಅದು.
ಹಾಂ
ಈಗ ಹೆಂಗಂದ್ರೆ ಕೋತಿ ಮೊಸರನ್ನ ತಿನ್ಬಿಟ್ಟು ಮೇಕೆ ಬಾಯಿಗೆ ಒರೆಸ್ತು ಅಂತಾರಲ್ಲ, ಆ ಲೆಕ್ಕಾಚಾರ ಇದು.
ಹಾಂ. ಓಕೆ.
ಗೊತ್ತಾಯ್ತಾ? ನಾವು ಹೇಳ್ತಾ ಇರೋದೇನು, ಈಗ ಆಪ್ಗಳು ಬಂದವಲ್ಲ, ಅದರಲ್ಲಿ ಬೈಕ್ ಕಿತ್ತಾಕ್ತಿದ್ರೆ ಅದೇನಾಯ್ತದೆ ಈಗ ಸರ್?
ಗೌರ್ಮೆಂಟ್ ಅಲ್ಲಿ ಬರೋದು ಏನಿಲ್ಲ.
ಒಂದು ತರಕಾರಿನ ನೀವು ತಗೊಬಂದು ಒಳ್ಳೆ ತರಕಾರಿನ ಫುಟ್ಪಾತ್ ನಲ್ಲಿ ಇಕ್ಬಿಟ್ಟು ವ್ಯಾಪಾರ ಮಾಡಿದ್ರೆ ಜನ ಇಷ್ಟಪಡಲ್ಲ, ಕಮ್ಮಿ ರೇಟ್ ಕೇಳ್ತಾರೆ. ಅದೇ ಅದಕ್ಕಿಂತ ಕಂಡಮ್ ಆಗಿರೋದನ್ನ ಶೋಕೇಸಲ್ಲಿ ಇಕ್ಕರೆ ದೊಡ್ಡ ಸ್ಟೋರ್ ಮಾಡ್ಬಿಟ್ಟು ನಾವು ಕೇಳಿದ ರೇಟ್ ಕೊಟ್ಬಿಟ್ಟು ತಗೊಂಡೋಗ್ತಾರೆ.
ಹೌದು
ಈಗ ಮೊನ್ನೆ ಹೈಕೋರ್ಟ್ ಅಲ್ಲಿ ವಾದ ಮುಂದಿಟ್ಟಿದೆ ಅಂದ್ರೆ ಲಕ್ಷಾಂತರ ಜನ ಬೀದಿಗೆ ಬರ್ತಾರೆ ಅಂತ ಒಂದು ರೀಸನ್ ಕೊಟ್ಟು ಮಾಡಿರೋದು.
ಹೌದು ಸರ್, ಇವಾಗ ಆಯ್ತು ಓಕೆ, ಅವರು ಹೌದು ಅವ್ರಂತೆ ನಾವು ಬರ್ತೀವಿ.
ಈಗ ಲಕ್ಷಾಂತರ ಜನ ಬೀದಿಗೆ ಬಂದು ಏನ್ ಮಾಡೋದು, ಅವ್ರಿಗೆಲ್ಲ ಎಲ್ಲಿ ಹೋಗ್ಬೇಕು? ಹಾ ಹಾ
ಈಗ ಬೇಗ ಬರ್ಬೇಕು ಅಂತ ಹೇಳ್ತಾರೆ. ಈಗ ನಾವು ಬೇಗ ಹೋಗ್ಬೇಕು, ನಮ್ಗೆ ಬೈಕಲ್ಲಿ ಆದ್ರೂ ಬೇಗ ಹೋಗ್ತೀವಿ, ಆಟೋದಲ್ಲಿ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್
ಮಳೆ ಬಂದಾಗ ಏನ್ ಮಾಡ್ತಾರೆ?
ಸತ್ಯ.
ಈ ಪ್ರೆಗ್ನೆಂಟ್ ಆದವ್ರಿಗೆ ಏನ್ ಮಾಡ್ತಾರೆ
ಅಲ್ಲ, ಇನ್ನೊಂದು ಆಟೋದವ್ರು ಡಬಲ್ ಕೇಳ್ತಾರೆ, ಕರ್ದ ಕಡೆ ಬರಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆಯಲ್ಲ, ಕೇಳ್ತಾರಲ್ಲ, ತುಂಬಾ ಜನ ಕೇಳ್ತಾರೆ ಸರ್.
ಸರ್? ಡಬಲ್ ಕೇಳಲ್ಲ ಸರ್. ಅದು ಯಾವ ಏನ್ ಲೆಕ್ಕಾಚಾರ ಗೊತ್ತಾ ಅವರು?
ಹಾ
ಇವಾಗ ಗೋರಿಪಲ್ಲೆ ಸರ್ಕಲ್ ಅಂತಾರೆ, ಹಂಗೆ ಸ್ವಲ್ಪ ಡೌನ್ಗೆ ಹೋಗ್ಬೇಕು ಅಂತಾರೆ.
ಸರ್ ಒಂದ್ ನಿಮಿಷ ಅಣ್ಣ. ಆಟೋದವ್ರು ಡಬಲ್ ಕೇಳೋದು ಎಲ್ಲಿ ಗೊತ್ತಾ? Bus stand, railway station without surrounding 1.5 kilometre 2 kilometre surrounding ಅಲ್ಲಿ ಮಾತ್ರ ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋರು. ಅವ್ರು ಯಾರು ಆಟೋ ಡ್ರೈವರ್ಗಳಲ್ಲ, ನಿಯತ್ತಾಗಿ ದುಡಿಯೋರಲ್ಲ, ಹೆಂಡತಿ ಮಕ್ಳು ಸಾಕೋರಲ್ಲ.
ಹ್ಮ್
ಅವರು ದುಡಿಯೋರೆಲ್ಲ ದುಡಿತಾನೆ ಅವ್ರೆ. ಮೀಟ್ರ್ ಹಾಕ್ತಾರೆ, ಒಯ್ತಾರೆ, ಓಲಾದವನ್ ಏನ್ ತಗೋತಾನೆ, ಊಬರ್ ಏನ್ ಕೊಡ್ತಾನೆ, ಅದನ್ನೇ ಡ್ಯೂಟಿ ಮಾಡೋರು, ನಿಯತ್ತಾಗಿ ಡ್ಯೂಟಿ ಮಾಡೋರು ಅವರೇ. ನಿಯತ್ತಾಗಿ ಡ್ಯೂಟಿ ಮಾಡೋರು 90% ಇದ್ರೆ, ಈ ತರ ಕಳ್ಳಾಟ ಆಡ್ಕೊಂಡು ಕುತ್ಕೊಳ್ಳೋರು ಎಲ್ಲ ಸಿಗೋದೇ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಈ ಸ್ಯಾಟಲೈಟು, ಆ ಥರ ಬಸ್ ಸ್ಟ್ಯಾಂಡು ಎಲ್ಲೆಲ್ಲಿ ಇರ್ತ ಅಲ್ಲಿ ಪೊಲೀಸರು ಅದ್ ಇದು ಮಾಡಬೇಕು.
ಅಂತವ್ರಿಗೆ ಏನ್ ಮಾಡ್ಬೇಕು ಸರ್? ಅಂತವ್ರಿಗೆ ಏನ್ ಮಾಡ್ಬೇಕು?
ಇವಾಗ್ಲೂ ಕರೆಕ್ಟಾಗಿ ಇವಾಗ ಆಟೋದವ್ರು ಹಿಡಿಬಾರ್ದು ಅಂತಾರಲ್ಲ, ಆಟೋ ಹಿಡೀಲಿ ಪೊಲೀಸ್ನವರು, ಹಿಡಿದ್ರೇನೆ ಸರಿ, ಹಿಡಿದ್ರೇನೆ ಸರಿ ನನ್ಗೆ ಗೊತ್ತಿರಂಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವಾಗ ಏನು ಇಲ್ದಿರೋರು ಯಾರು ಬರಲ್ಲ.
ಹ್ಮ್ ಹ್ಮ್
ಏನು ನಿಯತ್ತಾಗಿ ದುಡಿಯೋರು ಎಲ್ಲ ಮಾಡಿಕೊಂಡೇ ದುಡಿಯೋದು. ಯಾರು ಏನು DL ಇಲ್ದೇನೆ, ಡಿಸ್ಪ್ಲೇ ಇಲ್ದೇನೆ ಯಾರು ಏನಿಲ್ಲ. ಎಲ್ಲ ನಿಯತ್ತಾಗಿ ದುಡಿಯೋರು, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಂಡೇ ದುಡಿಯೋದು.
ಹ್ಮ್
ಪೊಲೀಸರು ಇವಾಗ ಹಿಡಿದ್ರು ಅಂಥವ್ರೆಲ್ಲ ಕಣ್ಮರೆ ಆಯ್ತಾರೆ.
ಹ್ಮ್ ಹ್ಮ್
ಈ 100 ಬೀಳೋ ಜಾಗಕ್ಕೆ 500 ಕೇಳೋರು ಅವರಲ್ಲ, ಅವರೆಲ್ಲ ಕಣ್ಮರೆ ಆಯ್ತಾರೆ. ಅಲ್ಲೇ ಆ ಸರೌಂಡಿಂಗ್ ಅಲ್ಲಿ ಕೊಡ್ಬೇಕು.
ಓಕೆ, ಯಾರೋ ಒಬ್ರು ಮಾಡೋ ತಪ್ಪಿಗೆ ಎಲ್ಲರಿಗೂ ಕೆಟ್ಟ ಹೆಸರು.
ಹಾ ಹೌದು, ನಿಯತ್ತಾಗಿ ದುಡಿಯೋರು ಬೆಂಗಳೂರಲ್ಲಿ 90% ಅವರೇ.
ಹಾ ಹಾ ಈಗ ಯಾರೋ ಒಬ್ಬಿಬ್ರು ಮಾಡಕ್ಕೆ ಇದು ಕೆಲಸಕ್ಕೆ
ಹಾ
ಈಗ ಇನ್ನೊಂದೇನ್ ಗೊತ್ತಾ ಸರ್, ಈ ರಸ್ತೆನಲ್ಲಿ ಆಕ್ಸಿಡೆಂಟ್ ಆಯ್ತ್ರೆ ಆಟೋದವ್ರು ಬೇಕು.
ಎಲ್ಲರಿಗೂ ತೊಂದರೆ ಆಗುತ್ತೆ. ಹಾ
ಹಾ
ಯಾರನ್ನ ಪ್ರೆಗ್ನೆಂಟ್ ಹೊಟ್ಟೆ ಹೆರಿಗೆ ನೋವು ಅಂತ ಹೇಳಿದ್ರೆ ಆಟೋದವ್ರು ಬೇಕು.
ಹ್ಮ್
ಯಾರನ್ನ ಪಾಯ್ಸನ್ ತಗೊಂಡ್ರು ಆಟೋದವ್ರು ಬೇಕು.
ಹ್ಮ್
ಆಪರೇಷನ್ ಆಗದೆ, ಹಾಸ್ಪಿಟಲ್ ಆಪರೇಷನ್ ಆಗದೆ ಸೇಫ್ಟಿಯಾಗಿ ನಿಧಾನಕ್ಕೆ ಮನೆ ತಗೋಬೇಕಾದ್ರೆ ಆಟೋದವ್ರು ಬೇಕು. ಬಾಕಿದ್ಕೆಲ್ಲ ಬೈಕ್ ಯಾಕೆ, ಬಸ್ ಏನಕ್ಕೆ?
ಆಟೋದವ್ರು ಕೇಳ್ಬೇಕು ಅಂದ್ರೆ 20 ವರ್ಷದಿಂದ ಟ್ರೈ ಮಾಡ್ತಾ ಬಂದ್ರು, ಆಗಲ್ಲ.
ಅದೆಲ್ಲ ಸರ್, ಆಟೋದವರು ಒಂಥರ ಆಪತ್ ಬಾಂಧವ ಇದ್ದಂಗೆ.
ಹ್ಮ್
ಆಟೋ ಹೋಗದ ಜಾಗ ಇಲ್ಲ, ಆಟೋ ಬಪ್ಪದ
ಈಗ ಮನೇಲಿ ಕಾಲ್ ಚಾರ್ಜ್ ಬಿದ್ರೆ ಇಲ್ಲ ಏನೋ ಒಂದು ಅನ್ಎಕ್ಸ್ಪೆಕ್ಟ್ ಆಗಿ ಲೋ BP ಆಯ್ತು, ಒಳಗ ಆಟೋ ಕರ್ಕ ಬಾ ಅಂತಾರೆ, ಬಸ್ ಕರ್ಕ ಬಾ ಅನ್ನಲ್ಲ. ರಾಪಿಡೋ ಕರ್ಕ ಬಾ, ಬೈಕ್ ಕಮ್ಮಿ ರೇಟ್ ಅಂತ ಹೇಳಲ್ಲ, ಆಟೋ ಕರ್ಕ ಬಾ ಅಂತಾರೆ. 12 ಗಂಟೆ ರಾತ್ರಿ ಆಗ್ಲಿ ಆಟೋದವರೇ ಹೋಗೋದು ಮನೆ ಬಾಗಿಲಿಗೆ.
ಹಾ ಇದೊಂದು ಈಗ ಬಸ್ ಫ್ರೀ ಬಿಟ್ಟಿದ್ದು ನಿಮ್ಗೆ ಎಷ್ಟು ತೊಂದರೆ ಆಯ್ತು?
ಸರ್ ತುಂಬಾನೇ ತೊಂದ್ರೆ ಆಯ್ತು ಸರ್. ಅವರು ಬಸ್ಸು ಫ್ರೀ ಬಿಟ್ಟಿರೋದು ಹೆಂಗೆ ಅಂದ್ರೆ, 10 ರೂಪಾಯಿ ಲಾಟ್ರಿ ಟಿಕೆಟ್ ಹಾಕ್ಬಿಟ್ಟು 100 ರೂಪಾಯಿ ಹೊಡಿತಾರಲ್ಲ, ಆ ಲೆಕ್ಕಾಚಾರ ಆಯ್ತು ಅದು.
ಹಾ ಓಕೆ.
ಈಗ ನಮ್ಗೇನ್ ಮಾಡೋರೆ, ಬಸ್ಸು ಫ್ರೀ ಬಿಟ್ಬಿಟ್ಟವ್ರೆ ಹೆಂಡತಿಗೆ 200 ರೂಪಾಯಿ ಇದ್ ಮಾಡ್ಬಿಟ್ಟು. ಅಲ್ಲಿ ಎಣ್ಣೆ ಒಳಗೆ ಬೇರೆದ್ರಲ್ಲಿ ಅಕ್ಕಿ ರೇಷನ್ ಅಲ್ಲೆಲ್ಲ 10ರಷ್ಟು ತಗೊಂಡವ್ರೆ.
ಅಂದ್ರೆ ಈ ಕೈಲಿ ಕೊಟ್ಟು ಈ ಕೈಲಿ ತಗೊಂಡಂಗೆ.
100 ರೂಪಾಯಿಗೆ 1000 ರೂಪಾಯಿ ತಗೊಂಡವ್ರೆ. ಅವ್ರು ಏನ್ ಗೊತ್ತಾ, ಚಿಲ್ಲರೆ ಕಾಸನ್ನ ಒಂದ್ ಡಬ್ಬದಲ್ಲಿ ಸುರಿದ್ಬಿಟ್ಟು ಮೂಟೆ ಕಟ್ಕೊಂಡು ಲೋಟ್ ತಗೊಂಡ್ ಹೋಗೋ ತರ ಲೆಕ್ಕಾಚಾರ ಮಾಡ್ಬಿಟ್ಟವ್ರೆ. ಎಲ್ಲ ರೇಟು ಮಾಡ್ಯಾರೆ. ಈಗ 1 ರೂಪಾಯಿಗೆ 1000 ರೂಪಾಯಿ ತಗೊಳ್ಳೋ ಲೆಕ್ಕಾಚಾರ ಮಾಡ್ಬಿಟ್ಟು.